ಫೆಬ್ರವರಿ 22, 23, 24ರಂದು ರನ್ ವೈಭವ ಜರುಗಲಿದೆ. ಈಗಾಗಲೇ ಹಲವಾರು ರೀತಿಯ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಮುಧೋಳ್ ನಗರದಲ್ಲಿಯೇ ವಿಶೇಷವಾಗಿಯೇ ರನ್ನ ಯಾತ್ರೆಗೆ ಸಿದ್ಧಪಡಿಸಿರುವಂತಹ ಒಂದು ಅಂಬಾರಿಯ ಮುಂದ್ಗಡೆ ನಾನಿದ್ದೇನೆ. ವಿಶೇಷವಾಗಿ ಅಂಬಾರಿ ಅಂದ ತಕ್ಷಣ ನೆನಪಾಗೋದೇ ನಮಗೆ ಮೈಸೂರು ದಸರಾದ ಅಂಬಾರಿ ಉತ್ಸವ ನೆನಪಾಗುತ್ತೆ. ಅದೇ ತರನಾಗಿ ಮುಧೋಳ್ ನಗರದಲ್ಲಿಯೇ ಮೆರವಣಿಗೆಗೋಸ್ಕರ ಒಂದು ಅಂಬಾರಿಯನ್ನ ರೆಡಿ ಮಾಡಿದ್ದಾರೆ. ವಿಶೇಷ ರೀತಿಯಲ್ಲಿ ಈ ಅಂಬಾರಿಯನ್ನ ಸಿದ್ಧತೆಗೊಳಿಸಿದ್ದಾರೆ. ಅಂಬಾರಿಯನ್ನ ಸಿದ್ಧತೆಗೊಳಿಸಿದಂತ ಶಿಕ್ಷಕರು ಈಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೂ ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈಗ ಅಂಬಾರಿ ಅಂದ ತಕ್ಷಣ ನೆನಪಾಗೋದು ನಮಗೂ ಚಾಮುಂಡಿ ಬೆಟ್ಟ, ದಸರಾದಲ್ಲಿ ನಡೆಯುವಂತ ಜಂಬೂ ಸವಾರಿ. ಅದೇ ತರನಾಗಿ ಈ ವರ್ಷದ ರನ್ ವೈಭವಕ್ಕೆ ನೀವು ಯಾವ ತರ ಈ ಅಂಬಾರಿನ ತಯಾರು ಮಾಡಿದ್ದೀರಿ ಸರ್?
ನಮಗೆ ಮೈಸೂರು ದಸರಾ ಮೆರವಣಿಗೆ ಮಾಡ್ತಕ್ಕಂಥ ಮೈಸೂರು ದಸರಾ ಅಂಬಾರಿಯನ್ನು ನಮಗೆ ಸ್ಫೂರ್ತಿ ಇದನ್ನು ಮಾಡಲಿಕ್ಕೆ. ಇಲ್ಲಿ ಮೊದಲೇ ಮಟೀರಿಯಲ್ಸ್ ಇದ್ದು ಎಲ್ಲ ಚಿತ್ರ ಮುಧೋಳ ತಾಲೂಕಿನ ಎಲ್ಲ ಚಿತ್ರಕಲಾ ಶಿಕ್ಷಕರನ್ನು ಇಲ್ಲಿ ಒಗ್ಗೂಡಿಸಿಕೊಂಡು, ನಮ್ಮನ್ನು ಬಿಡುಗಡೆಗೊಳಿಸಿಕೊಂಡು, ಶಾಲೆಯಿಂದ ಬಿಡುಗಡೆಗೊಳಿಸಿಕೊಂಡು ಇಲ್ಲಿ ಕೆಲಸ ಮಾಡಕತ್ತೀವಿ. ನಮ್ಮನ್ನು ನಮ್ಗೆ ಹಚ್ಚಾರ, ಕೆಲಸಕ್ಕೆ ಹಚ್ಚಾರ. ಇಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಗೆ ಮಾಡಕತ್ತೀವಿ ನಾವು. ಸಾಮಾನುಗಳೆಲ್ಲ ಅವ್ರು ಕೊಡಿಸಿದ್ದಾರೆ, ನಾವು ಕೆಲಸ ಮಾಡಕತ್ತೀವಿ.
ಸರ್, ಈ ಅಂಬಾರಿದ ಏನ್ ವಿಶೇಷತೆ, ಯಾವ ತರ ಎಲ್ಲ ಡಿಸೈನ್ ಮಾಡಿದ್ದೀರಿ ನೀವು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಾವು ಚಿತ್ರಕಲಾ ಶಿಕ್ಷಕರು ಇರೋದ್ರಿಂದ ಇಲ್ಲಿ ನಮ್ಗೆ ಸ್ವಲ್ಪ ಮಾಹಿತಿನ ಜಾಸ್ತಿ ಇರ್ತದೆ. ಪೂರ್ಣ ತಯಾರಿ ನಮ್ಗೆ ಮಾಹಿತಿ ನಾವು ಏನು ಮಾಡ್ಬೇಕು ಅನ್ನೋದು ವಿಚಾರ ಇಟ್ಕೊಂಡು ಅದನ್ನ ನಾವು ಮಾಡಕ್ಕೆ ಚಾಲೂ ಮಾಡೀವಿ. ಕಂಪ್ಲೀಟ್ ಆಗಾಕತ್ತಾವ, 75% ವರ್ಕ್ ಕಂಪ್ಲೀಟ್ ಆಗ್ಯಾವ. ಈಗ ಮಾಡಕತ್ತೀವಿ ನಾವು.
ಸರ್, ನೀವು ಹೇಳೋದಾದ್ರೆ ಸರ್, ಈಗ ಅಂಬಾರಿ ತಕ್ಷಣ ಇದ್ರೊಳಗೆ ಯಾವ ತರ ಎಲ್ಲ ಇದನ್ನ ನೀವು ರೆಡಿ ಮಾಡಿದ್ರಿ ಸರ್? ನಿಮ್ಗೆ ಯಾವ ತರ ಈ ಪ್ಲಾನ್ ಬತ್ ಸರ್, ಈ ತರ ಮಾಡ್ಬೇಕು ಅನ್ನೋದು?
ಅಂದ್ರೆ ಮೈಸೂರು ನಿಮಿತ್ತ ನೋಡಿಕೊಂಡು ಅಂಬಾರಿ ಹೆಂಗೆ ತಯಾರು ಮಾಡ್ಯಾರ, ಅದೇ ನಿಮಿತ್ತ ನಾವು ಇಲ್ಲಿ ಅಲಂಕಾರ ಮಾಡಿ ಯಾವ ಕಲರ್ ಕೊಡ್ತಾರ ಸೂಕ್ತ ಅನ್ನಿಸ್ತದ, ಗೋಲ್ಡನ್ ಕಲರು, ಆಮೇಲೆ ಟಚ್ ವುಡ್, ಆಯಿಲ್ ಪೇಂಟು ಎಲ್ಲ ಸೇರಿ ನಮ್ಮ ಮೂಗರ ಶಿಕ್ಷಕರು ಚಿತ್ರಕಲಾ ಸೇರಿ ನಾವು ಇದಕ್ಕೆ ನಮಗೆ ಆಯೋಜನೆ ಮಾಡಿದ್ದಾರೆ. ನಾವು ಇದಕ್ಕೆ ವರ್ಕ್ ಮಾಡತ್ತೀವಿ ಸರ್. 3 ದಿವಸ ಆಯ್ತಾ. ಇವತ್ತು ಒಂದು 70% ವರ್ಕ್ ಆಗ್ಯದ ಸರ್. ಹಂಗೆ ಅದ್ರ ನಿಮಿತ್ತ ನೋಡಿಕೊಂಡು ಇಲ್ಲಿ ವರ್ಕ್ ಅಂತೂ ಮಾಡ್ತಾ ಇದ್ದೇವೆ ಸರ್.
ರನ್ನ ವೈಭವದಲ್ಲಿ ಮೆರವಣಿಗೆ ಪ್ರಮುಖ ಆಕರ್ಷಣೆ ಅಂದ್ರೆ ಅದು ಅಂಬಾರಿ. ರನ್ನನ ಒಂದು ಭಾವಚಿತ್ರ ಇಟ್ಟುಕೊಂಡು ಮೆರವಣಿಗೆ ಸಾಗಲಿರುವ ಅಂಬಾರಿ ಈಗ ಪೂರಾ ರೆಡಿಯಾಗಿದೆ. ಇದು ಈ ಶಿಕ್ಷಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Kosti, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.